ಎಲ್ಲ ಪ್ರೀತಿಯ ಕನ್ನಡಿಗರು ಜಯ ಶ್ರೀರಾಮ್. ನಾವು ಅಥಣಿಯಿಂದ Anjanadri ಗೆ ಪಾದಯಾತ್ರೆ ಪ್ರಾರಂಭ ಮಾಡಿ ಇವತ್ತಿಗೆ ಏಳು ದಿನ ಆಯಿತು. ನಿನ್ನೆ ಇಲ್ಲಿ ಸುಳಿಕೆರೆ ಅಂತೇಳಿ ತಾಂಡ ಇತ್ತು, ಅಲ್ಲಿ ವಸ್ತಿ ಮಾಡಿದ್ವಿ. ಇವತ್ತು ಮುಂಜಾನೆಯಿಂದ ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟರ್ ಎಲ್ಲ ಆಕೈತಿ Anjanadri. ಮ ನಡ್ಬರ್ಕಿ ನಡ್ಬರ್ಕಿಂದ ಹೋದ್ರೆ ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಕೈತಿ. ಇವತ್ತು ನಾಷ್ಟ ಎಲ್ಲ ಮಾಡ್ಕೊಂಡು ಹೊಂಟಿವಿ. ಹೋಗ್ಬೇಕಾದ್ರೆ ನಮಗೊಂದು ಇಬ್ಬರು ಜನ ಇಲ್ಲಿ ತಾಂಡದಿಂದ ಹುಡುಗರು ಸಿಕ್ಕರು. ಅವ್ರ ಒಂದು ಹತ್ತು ಕಿಲೋಮೀಟರ್. ನಿಮ್ಮ ಊರು ಯಾವ್ದಂದ್ರಲ್ಲ? ಬೊಮ್ಸಾಳ. ಬೊಮ್ಸಾಳ ತಾಂಡದಿಂದ ಇಲ್ಲಿ goodagumpi goodagumpi ಹತ್ತಕ್ಕೆ ಅವ್ರ ಹಾಸ್ಟೆಲ್ ಅದ, ನಡ್ಕೊಂತ ಹೊಂಟಾರ ನಡ್ಕೊಂತ ಹೊಂಟಾರ ಹತ್ತು ಕಿಲೋಮೀಟರ್ ನಡ್ಕೊಂತ ಹೊಂಟಾರ. ಪಾಪ ಇವಂಗ ಚಪ್ಪಲ್ ಇಲ್ಲ, ಹುಡುಗ ಚಪ್ಪಲ್ ಹಾಕೊಳ್ಳಲ್ಲ, ಹಂಗ ಹೊಂಟಾರ. ಖಂಡಾಪಟ್ಟಿ ಬಿಸಿಲು ಐತಿ ರೋಡ್ ಮ್ಯಾಲ, ಕಾಲೆಲ್ಲ ಉರ್ಯಾಕತ್ತಿದ್ದು. ಆಯ್ತು, ಇಲ್ಲಿ ಒಂದೇನೋ ದೇವಸ್ಥಾನ ಐತಿ, ಇಲ್ಲೆಲ್ಲ ಕರಿ ಐತಿ, ಇಲ್ಲೆಲ್ಲ ಸ್ನಾನ ಮಾಡ್ಕೊಂಡ ಏನ ಇಲ್ಲಿ veerabhadreshwar ದೇವಸ್ಥಾನ ಐತಿ. ಅದ್ರ ಬಗ್ಗೆ ನಮಗೆ ಇವ್ರು ಹುಡುಗರು ಹೇಳ್ತಾರ. ಇದು ಗೂದುಗುಂಪಿಯಿಂದ ಈಚೆ ಎರಡು ಕಿಲೋಮೀಟರ್ದಲ್ಲಿ ಶಿವನ ಇನ್ನೊಂದು ಅವತಾರ ಆಗಿರ್ತಕ್ಕಂಥ ವೀರಭದ್ರೇಶ್ವರನ ದೇವಸ್ಥಾನ. ಇದೊಂದು ಹಿಂದೂ ದೇವಾಲಯ, ಅದ್ಭುತವಾಗಿರ್ತಕ್ಕಂಥ ಕಟ್ಟಡ ಶೈಲಿಯನ್ನ ಹೊಂದಿದೆ. ಇದು ಅನೇಕ ಜನ ಭಕ್ತಂದಿರನ್ನ ಹೊಂದಿರತಕ್ಕಂಥ ಸೆಳೆದಿರತಕ್ಕಂಥ ದೇವಾಲಯ ಇದಾಗಿದೆ.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಚೊಕ್ಕಕಾಯಿ ಹಣ್ಣನ್ನು ಅಷ್ಟ ಹರ್ಕೋರೆ ಇದ್ದು ಅಂದ್ರ ನಾವಿಲ್ಲಿ ರೋಡ್ ದಂಡಿಗೆ ಚಿಕ್ಕಕಾಯಿ ಪಡ ಐತಿ, ಯಾರ್ದೈತಿ ಗೊತ್ತಿಲ್ಲ. ಇಲ್ಲಿ ಹುಡುಗರನ್ನ ಕೇಳೋಣ, ಇಲ್ಲಿ ಯಾರು ಬೈಯಂಗಿಲ್ಲ ಅಂತಂದ್ರು, ಅದಕ್ಕೆ ಅವು ಯಾಕೆ ಬಂದ್ವಿ. ಎಲ್ಲಿ ಹತ್ತೀವೋ ಸಾವ್ಕಾಸ ಬಿದ್ದಿದ್ಯಪ್ಪ ಮತ್ತೆ. ಏ ಅಲ್ಲೇನ್ ಮಾಡತ್ತಿ?
ಬರೀ ವಿಡಿಯೋ ಮಾಡ್ತೇವ ಮರ.
ಎಲ್ಲರಿಗೂ ಜೈ ಶ್ರೀರಾಮ್. ನಾವಿಲ್ಲಿ goodagumpi ಕ್ರಾಸ್ ಹತ್ರ ಬಂದಿದೀವಿ. ಇಲ್ಲಿಂದ Anjanadri ಇಪ್ಪತ್ಮೂರ್ ಇಪ್ಪತ್ನಾಲ್ಕು ಕಿಲೋಮೀಟರ್ ಅದ. ಇಲ್ಲಿ ಬರ್ಬೇಕಾದ್ರೆ ನಾವು ಒಂದು ಕಲ್ಲಂಗಡಿ ತಿಂತೀವಿ. ಆ ಮಾಲಕರ ಮುಂದ್ ಹೋಗಿ ಎಲ್ರಿ ತಿನ್ರಿ, ದೂರಿಂದ ಬಂದ್ರಿ ಅಂತ ಹೇಳಿ ಕೊಟ್ರ. ಅಲ್ಲಿ ಕಲ್ಲಂಗಡಿ ಒಬ್ರು ಪರ್ಚೇಸ್ ಮಾಡಕ್ ಬಂದಿರ್ತಕ್ಕಂಥ ಕಸ್ಟಮರ್ ಇನ್ನೊಂದ್ ತಗೊಂಡ್ ಕೊಟ್ರು. ಈ ರೀತಿ ನಮ್ಮ ಹತ್ತನಿಂದ ಇಲ್ಲಿ ಬರೋವರೆಗೂ ಕೂಡ ಹನುಮಂತನ ಭಕ್ತರ ಬಹಳ ರೀತಿ ಅಂದ್ರೆ ನಾಷ್ಟ ಆಗ್ಲಿ, ಊಟ ಆಗ್ಲಿ, ಇರಾಕ ನಮಗ ಸ್ಥಳ ಆಗ್ಲಿ, ಆಮೇಲೆ ಹಣ್ಣು ಹಂಪಲ್ಗಳಾಗ್ಲಿ, ನೀರಾಗ್ಲಿ, ಈ ರೀತಿ ಬಹಳ ರೀತಿಯ ಸಹಾಯ ಮಾಡ್ಯಾರ. ಆ ಜಯ ಬಜರಂಗಿ ಪ್ರಭು ಶ್ರೀರಾಮ ಅವ್ರಿಗೆ ಅಷ್ಟೇ ಐಶ್ವರ್ಯ ಕೊಟ್ಟ ಕಾಪಾಡ್ಲಿ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಜೈ ಶ್ರೀರಾಮ್. ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಅದ Anjanadri. ನೋಡ್ರಿ ಇಲ್ಲಿ ಎಷ್ಟು ಬರೀ ನೇಚರ್ ಅದ, ಸುತ್ತಮುತ್ತಲು ಎಲ್ಲಿ ನೋಡ್ತೀರಿ ನೋಡ್ರಿ, ಇಲ್ಲಿ ಹಸಿರ ಕಾಣಕತ್ತದ. ನಾ.